ಉಳ್ಳಾಲ ಮೊಗವೀರಪಟ್ಟಣದ ಶ್ರೀ ವಿಠೋಬ ರುಕುಮಾಯಿ ಬಂಜರ ಮಂದಿರ ಮತ್ತು ಉಳ್ಳಾಲ ಮೊಗವೀರ ಸಂಘದ ಆಶ್ರಯದಲ್ಲಿ 91ನೇ ವರ್ಷದ ಸಮುದ್ರ ಪೂಜೆ ಸೋಮವಾರ ಮೊಗವೀರಪಟ್ಟಣದ ಸಮುದ್ರ ತೀರದಲ್ಲಿ ಸಂಪನ್ನಗೊಂಡಿತು. ದೇವರಿಗೆ ಹಾಲನ್ನಿಟ್ಟು ಪೂಜೆಯೊಂದಿಗೆ ಸಂಜೆ ಭಜನೆ ಮಂಗಲೋತ್ಸವದ ಬಳಿಕ ಹಾಲು ಫಲವಸ್ತುಗಳೊಂದಿಗೆ ಭಜನೆಯೊಂದಿಗೆ ಮೆರವಣಿಗೆಯಲ್ಲಿ ಸಾಗಿ ಬಂದರು. ಶ್ರೀ ವ್ಯಾಘ್ರ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ತೆರಳಿ ಅಲ್ಲಿಂದ ಚೆನ್ನಮರಕಾಲ ರಸ್ತೆಯ ಮೂಲಕ ಸಮುದ್ರ ಕಿನಾರೆಯಲ್ಲಿ ಸಮುದ್ರ ಪೂಜೆ ನೆರವೇರಿಸಲಾಯಿತು.
ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ.
ಕಾರ್ಯದರ್ಶಿ ದಯಾನಂದ ಬಂಗೇರ, ಮಾಜಿ ಅಧ್ಯಕ್ಷರಾದ ಸದಾನಂದ ಬಂಗೇರ, ಶ್ರೀ ವ್ಯಾಘ್ರಚಾಮುಂಡೇಶ್ವರಿ ದೇವಸ್ಥಾನದ ಮಧ್ಯಸ್ಥರು, ಅರ್ಚಕರು, ಗುರಿಕಾರ ವೃಂದ, ವಿಠೋಬ ರುಕ್ಮಾಯಿ ಭಜನಾ ಮಂದಿರದ ಅರ್ಚಕರಾದ ಯಾದವ್ ಬಂಗೇರ, ತಾರನಾಥ್ ಸುವರ್ಣ, ಪ್ರಶಾಂತ್ ಪಿ ಉಳ್ಳಾಲ, ಕಾರ್ಯದರ್ಶಿ ಸುಧೀರ್ ಬಂಗೇರ, ಕೋಶಾಧಿಕಾರಿ ವಿನೋದ್ ಬಂಗೇರ, ಶ್ರೀರಾಮ ಭಜನಾ ಮಂದಿರದ ಅಧ್ಯಕ್ಷರಾದ ಮಧು ಅಮೀನ್ ಭಾಗವಹಿಸಿದ್ದರು.